ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ. ಬೆಳಗ್ಗೆನೇ ನಾವು ಮಂತ್ರಾಲಯಕ್ಕೆ ಬಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಸ್ವಾಮೀಜಿಯವರಿಂದ ಮಂತ್ರಾಕ್ಷತೆ ಕಲ್ಸಕ್ಕರೆ ತೊಗೊಂಡ್ವಿ. ಮತ್ತು ಅವ್ರ ಕೈಯಿಂದ ಮುದ್ರೆನ ಕೂಡ ಹಾಕಿಸ್ಕೊಂಡು ಈಗ ಹೊರಗಡೆ ಬಂದಿದ್ದೀವಿ ನಾವು. ಇದಾದಮೇಲೆ ಈಗ ನಮಗೆ ಬೆಳಗ್ಗೆ ಮಂತ್ರಾಲಯಕ್ಕೆ ಕರ್ಕೊಂಬಂದಿದ್ರಲ್ಲ, ಅದೇ ಕಾರ್ನವರೇ ಈಗ ನಮಗೆ ಸಾವಿರದ ಮುನ್ನೂರಕ್ಕೆ ಒಂದು ನಾಲ್ಕೈದು ಪ್ಲೇಸಸ್ಗೆ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಒಂದೇ ಕಲ್ಲಲ್ಲಿ ಕೆತ್ತಿರೋದು ಇದು.
ಇಲ್ಲಿಂದ ನಾವೀಗ ಪಂಚಮುಖಿ ಆಂಜನೇಯ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವ್ರ ದೇವಸ್ಥಾನ ಅಲ್ಲೇ ಪಕ್ಕಪಕ್ಕನೇ ಇದೆಯಂತೆ. ಅಲ್ಲಿಗೀಗ ತುಂಗಭದ್ರಾ ನದಿ ಸೇತುವೆ ಮೇಲೆ ನೋಡಿ ನಾವು ಹೋಗ್ತಾ ಇದ್ದೀವಿ. ನದಿ ಅಂತೂ ತುಂಬಿ ಹರಿತಾ ಇದೆ ಈಗ. ಹಾಗಾಗಿ ನಾವು ಕೂಡ ನದಿ ಹತ್ರ ಸ್ನಾನಕ್ಕೆ ಅದಕ್ಕೆಲ್ಲ ಹೋಗಿರಲಿಲ್ಲ, ನಾವು ರೂಮ್ನಲ್ಲೇ ಎಲ್ಲರೂ ಸ್ನಾನ ಮಾಡ್ಕೊಂಡಿದ್ದು ನಾವು. ಈಗ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ವಿಶೇಷ ಏನಪ್ಪ ಅಂದರೆ, ಇದು ಬಂಡೆಕಲ್ಲಿನಲ್ಲೇ ಆಂಜನೇಯ ಉದ್ಭವ ಆಗಿರೋದು. ಇದೇ ಜಾಗದಲ್ಲಿನೇ ರಾಘವೇಂದ್ರ ಸ್ವಾಮಿಯವರು ಕೂತ್ಕೊಂಡು ತಪಸ್ ಮಾಡ್ತಾ ಇದ್ರಂತೆ. ಇಲ್ಲಿ ಆಂಜನೇಯ ದೇವ್ರದ್ದು ಸಾಕ್ಷಾತ್ಕಾರ ಆಗಿತ್ತು.
ಪಂಚಮುಖಿ ಆಂಜನೇಯನ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಈಗ ಹೊರಗಡೆ ಲಕ್ಷ್ಮೀ ದೇವಸ್ಥಾನ ಇದೆಯಂತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಆಂಜನೇಯ ದೇವರ ದರ್ಶನ ಮಾಡಿಕೊಂಡು ಕೆಳಗಡೆ ಬಂದರೆ ಇಲ್ಲಿ ಆಂಜನೇಯ ದೇವರ ಪಾದರಕ್ಷೆಗಳನ್ನು ಇಟ್ಕೊಂಡು ಒಂದು ಕಡೆ ಪೂಜೆ ಮಾಡ್ತಾ ಇದ್ದಾರೆ. ಒಂದು ಅವರು ಹಾಕೊಂಡು ಓಡಾಡ್ತಿದ್ದ ಮುಂಚಿಂದು ಪಾದರಕ್ಷೆಗಳು, ಮತ್ತು ಇನ್ನೊಂದು ಈಗ ಐದು ವರ್ಷಕ್ಕೊಂದ್ಸಾರಿ ಚೇಂಜ್ ಮಾಡ್ತಾರಂತೆ, ಆ ಪಾದರಕ್ಷೆಗಳಿದ್ದಾವೆ.
ಆಂಜನೇಯ ಸ್ವಾಮಿ ಪಾದನ ಅದು. ಹಾಂ,
ಆ ಪಾದುಕೆಗಳನ್ನ ತಲೆಗೆ ಮುಟ್ಟಿಸ್ಬಿಟ್ಟು ಆಶೀರ್ವಾದ ಮಾಡ್ತಾರೆ.
ಅಂದರೆ ಅದು ಇದು ಕಲ್ಲಲ್ಲಿ ಕೆತ್ತಿರೋದ ಹೆಂಗಿದು?
ಚರ್ಮದಿಂದ ಮಾಡಿದ್ದು, ಚರ್ಮ ಚರ್ಮದಿಂದ ಮಾಡಿದ್ದು.
ಹಾಂ, ಚರ್ಮದಿಂದ ಮಾಡಿರೋದಾ? ಮಾಡಿ ಇಟ್ಟು ಪೂಜೆ ಮಾಡ್ತಿದ್ದೀರಾ?
ಇದು ಇದು ಆಂಜನೇಯ ಸ್ವಾಮಿ ಪಾದರಕ್ಷಮ ಇದು.
ಹಾಂ
ಇದು ಆಂಜನೇಯ ಸ್ವಾಮಿ ಪಾದರಕ್ಷಮ ಇದು.
ಹಾಂ
ಐದು ವರ್ಷಕ್ಕೊಮ್ಮೆ ಚೇಂಜ್ ಮಾಡ್ತೇವೆ ನಾವು.
ಹಾಂ
ಇದು ಹೊಸದಮ್ಮ, ಆ ಕಡೆ ಇರೋದು, ಅದು ಹಳೇದಮ್ಮ, ಅದು ಸೌದಿದ್ದು ಆ ಕಡೆ ಇರೋದು.
ಹಾಂ ಹಾಂ
ಇದು ಆಂಜನೇಯ ಸ್ವಾಮಿ ರಾತ್ರಿ ಬಂದು ಹಾಕೊಂಡು ಸಂಚಾರ ಮಾಡಿ ಬರ್ತಾನಮ್ಮ.
ಹಾಂ
ನಾವು ಬೆಳಗ್ಗೆ ಬಂದು ಇದ್ರ ಕೆಳಗಡೆ ನೋಡಿದ್ರೆ ಇದು ಮುಳ್ಳಿರುತ್ತೆ ಅಮ್ಮ, ಮುಳ್ಳಿರುತ್ತೆ ಅಮ್ಮ.
ಹಾಂ ಹಾಂ ಹಾಂ
ಇದು ಮತ್ತೆ ಐ ಐದು ವರ್ಷದ ಮೇಲೆ ಹೊಸ ತಂದು ಇಲ್ಲಿರ್ತಮ್ಮಿ ತಗೊಂಡು ಆ ಗುಡಿ ಮಾಡ್ತೀವಿ,
ಹಾಂ ಹಾಂ ಮತ್ತೆ ಚೇಂಜ್ ಮಾಡ್ತೀರಾ?
ಮತ್ತೆ ಚೇಂಜ್ ಮಾಡ್ತೀವಿ.
ಪಂಚಮುಖಿ ಆಂಜನೇಯ ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದು ಲಕ್ಷ್ಮೀ ಅಮ್ಮನ ದೇವಸ್ಥಾನ ಇದೆ. ಇದು ಕೂಡ ಕಲ್ಲಲ್ಲೇ ಉದ್ಭವ ಆಗಿರೋದು. ಈ ದೇವಸ್ಥಾನದೊಳಗಡೆ ಹೋಗ್ತಾ ಅಲ್ಲೊಂದು ದೊಡ್ಡ ಬಂಡೆ ಇದೆ. ಆ ಬಂಡೆಗೆ ಕಲ್ಲು, ಆ ಬಂಡೆ ಕಲ್ಲಿಗೆ ಬೆನ್ನನ್ನು ಉಚ್ಕೊಂಡು ಹೋಗ್ರಿ ಅಂತ ಅವರು ಹೇಳ್ತಾರೆ.
ಏನು ಹರಕೆ ಮಾಡ್ಕೋಬೋದಾ?
ಎಲ್ಲ ಭಕ್ತಾದಿಗಳು ಅಲ್ಲಿ ಸಾಲಲ್ಲಿ ಹೋಗ್ಬೇಕಾದ್ರೆ ಆ ಬಂಡೆಗೆ ಉಚ್ಕೊಂಡೇನೆ ಹೋಗೋದು, ಅದರಿಂದ ಬೆನ್ನು ಹೋಗು ಹೋಗುತ್ತೆ ಅಂತ ಹೇಳ್ತಾರೆ.
ಲಕ್ಷ್ಮೀದೇವಿ
ಏನಾದರೂ ಹರಕೆ ಮಾಡ್ಕೋಬೋದಾ?
ಅರಕಲ್ಲೆ ಬಿನ್ನೋದ್ರಿಗೆ ಬೇರೆ ವಾಸ ಹೋಗುತ್ತಮ್ಮ.
ಇದು ಲಕ್ಷ್ಮೀ ದೇವಸ್ಥಾನ. ಇದು ಪಂಚಮುಖಿ ಆಂಜನೇಯನ ದರ್ಶನ ಆದಮೇಲೆ ಇಲ್ಲಿ ಲಕ್ಷ್ಮೀ ಬಂಡೆ ಒಳಗಡೆನೆ ಉದ್ಭವ ಆಗಿರೋದು. ಇಲ್ಲೂ ಕೂಡ ದರ್ಶನ ಮಾಡಿಕೊಂಡು ಅದು ಕಲ್ಲಿಗೇನೋ ಉಜ್ಜಿದ್ರೆ ಬೆನ್ನು ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಕಲ್ಲಿಗೆ ಉಜ್ಕೊಂಡು ಹೋಗ್ಬೇಕಂತೆ ಬೆನ್ನನ್ನ. ಅದ್ರ ಮೇಲ್ಗಡೆ ಒಂದು ಎಲ್ಕೆ ಮರ ಅಂತ ಇದೆ. ಒಟ್ಟಿನಲ್ಲಿ ಬೆನ್ನೋವು ಎಲ್ಲ ಹೋಗುತ್ತೆ ಅಂತ ಹೇಳಿದ್ರು ಅಲ್ಲಿ ಒಳಗಡೆ.
ಪಂಚಮುಖಿ ಆಂಜನೇಯ ದೇವಸ್ಥಾನದ ಈ ಕಡೆ ಒಂದು ಸೈಡಲ್ಲಿ ನೋಡಿ, ಇದು ಆಂಜನೇಯ ಸ್ವಾಮಿ ದಿನ ಈ ಕಲ್ ಮೇಲೆ ಮಲ್ಕೊಳುತ್ತೆ ಅಂತ ಹೇಳ್ತಾರೆ.
ಮಾಡ್ತಾರ.
ಏನಂತ?
ಮನೆ ಕಟ್ಟವರು ಮದುವೆಗಳಿಂದ ಜಾಬ್ ಉದ್ಯೋಗ ಏನನಿದ್ರೆ ಅರಿಕೆ ಕಟ್ತಾರ ಸರ್. ಅದು ಒಂದು ಐದು ಐದು ಕಲ್ಲು ಕಟ್ಟಿ ಅರಿಕೆ ಮಾಡ್ಕೊಂಡು ಹೋಗ್ತಾರಮ್ಮ.
ಹಾಂ ಹಾಂ, ಕಲ್ಲು ಅಲ್ಲೇ ಇರ್ತಾವ.
ಹಾಂ, ಅಲ್ಲೇ ಕೆಳಗೆ ಬಿದ್ದಿದ್ದ ಕಲ್ಲು ಕಟ್ಟಬೇಕವ. ಅದು ಆಂಜನೇಯ ಸ್ವಾಮಿ ಮಲ್ಕೊಂತಾರಂತ ಹಾಸಿಗೆ ದಿಂಬು ಬೆಡ್ಶೀಟ್ ಅಂತ ಇರ್ತದ.
ಇದು ಆಂಜನೇಯಿಂದ ಮಲ್ಕೊಳೋದು ಅಂತ.
ಮಲ್ಕೊಂಡ ಸ್ಥಳಮ್ಮ ಅದು ಸಲ ಒಳ್ಳೆ ಸ್ಥಳ ಅಂತ ಕಟ್ಟಿ ಹೋಗ್ತಾರ.
ಹಾಂ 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 ಹಾಂ,
ಅದೇ ನೋಡಮ್ಮ, ಮಕ್ಕಳೆಲ್ಲ ಅವ್ರಿಗೆ ಮದುವೆ ಆಗದೆ ಮತ್ತೆ ಮನೆ ಕಟ್ಟವರು ಎಲ್ಲದಕ್ಕೂ ಬರ್ತದವ. ಅದು ಕಟ್ಟಿ ಹೋಗ್ತಾರ, ಚೆನ್ನಾಗಿರ್ತದ ಅಂತ ಕಟ್ಟಿ ಹೋಗ್ತಾರವ.
ಇಲ್ಲಿ ಜನರು ಹರಕೆ ಮಾಡಿಕೊಂಡು ನೋಡಿ ಕಲ್ಗಳನ್ನೆಲ್ಲ ಈ ಥರ ಜೋಡಿಸಿಟ್ಟು ಹೋಗಿದ್ದಾರೆ.
ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡು ಕಲ್ಲಿಟ್ಟೋದ್ರೆ ಹೇಳ ಅಂದಿದ್ದು ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ. ನಾವು ಈಗ ಇಲ್ಲಿ ಏನಾದರೂ ಒಂದು ಕಲ್ಲಿಟ್ಬಿಟ್ಟು ಹೋಗ್ತೀವಿ. ತುಂಗಾ ನದಿ ನೋಡಿ, ತುಂಗಭದ್ರಾ ನದಿನಾ ಇದು? ತುಂಗಭದ್ರಾ ನದಿ ಹರಿತಾ ಇದೆ ಫುಲ್ ತುಂಬಿಟ್ಟು. ಬಿಚ್ಚಾಲೆ ಇದು ಊರು, ಬಿಚ್ಚಾಲೆ ಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಈ ನದಿ ತೀರದಲ್ಲೇ ಕೆಳಗಡೆ ರಾಘವೇಂದ್ರ ಸ್ವಾಮಿಗಳ ಶಿಷ್ಯ ಅಣ್ಣಪ್ಪ ಸ್ವಾಮೀಜಿಯವರ ಬೃಂದಾವನ ಕೂಡ ಇದೆ ಅಲ್ಲಿ. ಇಲ್ಲಿ ರಾಘವೇಂದ್ರ ಸ್ವಾಮಿಯವರು ಪಕ್ಕದಲ್ಲೇ ಒಂದು ಅರಳಿ ಮರ ಇದೆ, ಅಲ್ಲಿ ಅವರು ಧ್ಯಾನ ಮಾಡ್ತಿದ್ರು, ಜಪಕ್ಕೆ ಕುತ್ಕೊತಾ ಇದ್ರು ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ. ಈಗ ಇಲ್ಲಿ ಇದೇ ಮರದ ಕೆಳಗಡೆನೆ ಸ್ವಾಮೀಜಿಯವರು ಕುತ್ಕೊತಾ ಇದ್ದಿದ್ದು ಅಂತ. ಅಲ್ಲಿ ಮೇಲ್ಗಡೆ
ಬಿಚ್ಚಾಲೆಯಲ್ಲಿ ನೋಡಿ ತುಂಬಾ ವಿಪರೀತ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ.
ಇಲ್ಲಿ ಮೇಲ್ಗಡೆ ಬಿಚ್ಚಾಲೆಯಮ್ಮನ ದೇವಸ್ಥಾನ ಇದೆ. ಇಲ್ಲಿ ಇದು ಕೂಡ ಕಲ್ಲಲ್ಲೇನೆ ಉದ್ಭವ ಆಗಿರೋದು. ಈ ದೇವಸ್ಥಾನನ ಕಲ್ಲಿಗೆ ಬಾಳೆಹಣ್ಣು ಮತ್ತು ಬೆಲ್ಲ ಹಾಕಿನೇ ಕಟ್ಟಿದ್ದಾರೆ ಅಂತ ಇಲ್ಲಿ ಈ ಥರ ಬೋರ್ಡ್ ಇದೆ. ಇದೆಲ್ಲ ಸಿಮೆಂಟ್ ಅಲ್ಲ ಅಂತ ನೋಡ್ರಿ, ಈ ಥರ ಗೆರೆ ಇದೆಯಲ್ಲ, ಮಾರ್ಕು ತೋರಿಸಿದ್ರು.
ನೋಡಿ, ಇದು ಬಾಳೆಹಣ್ಣು ಮತ್ತೆ ಬೆಲ್ಲದಿಂದ ಇದನ್ನ ಕಲ್ಲುಗಳನ್ನ ಕೂಡ್ಸಿರೋದು. ಆ ಇದು ಸಿಮೆಂಟ್ ಕೂಡ್ಸಿಲ್ಲ ಇದು ಅಂತ ಅಂದ್ಬಿಟ್ಟು ಈ ತರ ಬೋರ್ಡ್ ಹಾಕಿದ್ದಾರೆ. ದೇವಸ್ಥಾನ ಅಲ್ಲಿ ಮಂಚಾಲಮ್ಮ ಇದೆ ಮಂತ್ರಾಲಯದಲ್ಲಿ, ಇಲ್ಲಿ ಬಿಚ್ಚಾಲಮ್ಮ ಇದೆ.
ಈಗ ಬಿಚ್ಚಾಲಮ್ಮ ದೇವರ ದರ್ಶನ ಆದಮೇಲೆ ಈಗ ನಾವು ವಾಪಸ್ಸು ಮಂತ್ರಾಲಯಕ್ಕೆ ಬರ್ತಾ ಇದ್ದೀವಿ. ಅಲ್ಲಿ ವಿಪರೀತ ಮಳೆ ಸುರಿತಾ ಇದ್ದಿದ್ದರಿಂದ ನಾನು ಅಲ್ಲಿ ದೇವಸ್ಥಾನದ ಹೊರಗಡೆದು ಅದೆಲ್ಲ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಈಗ ನಾವು ಇಲ್ಲಿಂದ ಊಟ ಮಾಡಿಕೊಂಡು, ಈಗ ಇನ್ನೂ ಊಟ ಮಾಡಿರಲಿಲ್ಲ ನಾವು. ಈಗ ಅಲ್ಲಿ ಎಲ್ಲಾದರೂ ಒಂದು ಕಡೆ ಊಟ ಮಾಡಿಕೊಂಡು ವೆಂಕಟೇಶ್ವರ ದೇವಸ್ಥಾನದ ಹತ್ರ ಮೃತ್ತಿಕೆ ಸಿಗುತ್ತೆ, ಅದು ಸ್ವಾಮೀಜಿಯವ್ರದ್ದು, ರಾಘವೇಂದ್ರ ಸ್ವಾಮೀಜಿದು ಅಂತ ಹೇಳಿದರು ನಮಗೆ. ಹಾಗಾಗ್ಬಿಟ್ಟು ಈಗ ನಾವು ಅಲ್ಲಿಗೆ ಹೋಗ್ಬಿಟ್ಟು ಊಟ ಆದ ತಕ್ಷಣ ಮೃತ್ತಿಕೆನ ತೊಗೊಂಬರಕ್ಕೆ ಹೋಗ್ತಾ ಹೋಗ್ತೀನಿ ನಾನೀಗ. ಈಗ ಆಟೋದಲ್ಲಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಆ ದೇವಸ್ಥಾನ ಇದು ರಾಘವೇಂದ್ರ ಸ್ವಾಮಿ ಮಠದ ದೇವಸ್ಥಾನದ ಪಕ್ಕನೇ ಇದೆ, ಇದು ದೂರ ಏನಿಲ್ಲ. ಆದರೆ ಆಟೋದವರು ಸುಮ್ಮನೆ ನೂರೈವತ್ತು ಈ ಥರ ಎಲ್ಲ ಜಾಸ್ತಿ ಕೇಳ್ತಾರೆ. ಆರಾಮಾಗಿ ಆಗೋ ಅಂಥವ್ರು ನಡ್ಕೊಂಡೇ ಬರ್ಬೋದು, ಕೇಳ್ಕೊಂಡು ಕೇಳ್ಕೊಂಡು ಬಂದರೆ ತೋರಿಸ್ತಾರೆ.
ಇದು ಕಾಣುತ್ತಲ್ಲ?
ನಮಸ್ತೆ ಗುರುಗಳೇ, ಅದೇ ಇದು ಮೃತ್ತಿಕೆ ಸಿಗುತ್ತೆ ಅಂತ ಅಂದ್ಬಿಟ್ಟು ನಮಗೂ ಯಾರೋ ಹಿಂಗೆ ಹೇಳಿದ್ರು.
ಹಾಂ, ಆಯ್ತಮ್ಮ. ಹೌದು,
ಇದೇ ಮೊದಲನೇ ಸಾರಿ ನಾವು ತಗೊಳೋದಕ್ಕೆ ಬಂದಿದ್ದೀವಿ ಸ್ವಾಮಿ.
ಆಯ್ತು.
ಅದ್ರ ಬಗ್ಗೆ ಅದೇನು ಅಂತ ಒಂದು ಸ್ವಲ್ಪ ಹೇಳ್ಬಿಡಿ ಸ್ವಾಮಿ.
ಹಾಂ, ಇಲ್ಲಿ ರಾಯರ ಪಾದಕೆ ಇದೆ ಮೇಲೆ ನಮ್ಮ ಮನೇಲಿ.
ಹ್ಞೂ
ಇದು ಗುರುಗಳು ಬೃಂದಾವನ ಪ್ರವೇಶ ಮಾಡೋ ಕಾಲಕ್ಕೆ ನಮ್ಮ ಮನೆ ತಿಮ್ಮಣ್ಣ ಆಚಾರ ಅಂತ ರಾಯರ ಕಾಲದಲ್ಲಿ ಪ್ರವೇಶ ಆಗಿದ್ದವರು.
ಹ್ಞೂ
ಅವರು ಗುರುನ ಕುರಿತು ಪ್ರಾರ್ಥನೆ ಮಾಡಿದರು.
ಹ್ಞೂ
ನೀವು ಬೃಂದಾವನ ಪ್ರವೇಶ ಆದಮೇಲೆ ನಿಮ್ಮ ದರ್ಶನ ಸಿಕ್ಕು ಲಭ್ಯ ಆಗುತ್ತೆ, ಆದ ಕಾರಣ ವಿಶೇಷ ಅನುದಾನ ಕೊಡ್ಬೇಕಂದ್ರೆ ಆ ಕಾಳಲ್ಲಿ ಹಾಕೊಂಡು ಪಾದಕ್ಕೆ ಕೊಟ್ಟು ಹಾಗೆ ಗುರು ಬೃಂದಾವನ ಪೂಜೆಯಿಂದ ನೀವೇ ಮಾಡ್ಬೇಕಂತೇಳಿ ದಾನಪತ್ರ ಬರ್ಕೊಟ್ಟಿದ್ದಾರೆ.
ಹ್ಞೂ
ಅದೇ ಪ್ರಕಾರವಾಗಿ ಗುರು ಅಂತಂದ್ರೆ ಇಲ್ಲಿವರೆಗೂ ನಮ್ಮಂತಂದರೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ
ಹಾಗೆ ಮೂಲಮೂರ್ತಿಕ ಮೂಲಮೂರ್ತಿಕ ಅಂದರೆ ರಾಘವೇಂದ್ರ ಸ್ವಾಮಿ ಸಮಾಧಿ ಮಣ್ಣದು ದೇವ್ರ ಗುಡಲ್ಲಿ ಒಂದಿಟ್ಟಿರಬೇಕು.
ಹ್ಞೂ
ನಿತ್ಯ ಸ್ನಾನ ಸಂಧ್ಯಾ ತುಳಸಿ ಪೂಜೆ ಆದ ನಂತರ ಸ್ವಲ್ಪ ಕೈಯಲ್ಲಿ ಮೂರ್ತಿಕೊಂಡು ಹಾಕ್ಕೊಂಡು ಮೂರು ಸಲ ಉದ್ದರಣೆ ನೀರು ಹಾಕ್ಕೊಂಡು ತೀರ್ಥಂತೆ ತಗೋಬೇಕು. ಎಲ್ಲ ಅದಕ್ಕೂ ರಕ್ಷಾ.
ಹ್ಞೂ
ಪ್ಲಾಸ್ಟಿಕ್ ಡಬ್ಬಲ್ ಹಾಕಬಾರ್ದು, ಹೆಂಗಸರು ಕಡೆ ಆದಾಗ ಮುಟ್ಕೊಡು.
ಹ್ಞೂ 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 ನಮಸ್ತೆ.
ಓಕೆ, ದೇವರು ಒಳ್ಳೇದು ಮಾಡ್ತಾನೆ. ಶ್ರೀ ವಿಠಲ, ಹರೇ ಶ್ರೀನಿವಾಸ.
ಆಯ್ತು ಆಯಿತು ಸ್ವಾಮಿ.
ಇದು ನೋಡಿ ಮೃತ್ತಿಕೆ ಸಿಗುವಂತಹ ಮನೆ ಅದು. ಇದು ವೆಂಕಟೇಶ್ವರನ ದೇವಸ್ಥಾನ ಇದು.
ಇದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇದು ಮೃತ್ತಿಕೆ ಸಿಗುತ್ತೆ ಅಂತ ಹೇಳಿದ್ದಕ್ಕೆ ವೆಂಕಟೇಶ್ವರನ ದೇವಸ್ಥಾನದ ಹತ್ರ ಸಿಗುತ್ತೆ ಅಂದಿದ್ದಕ್ಕೆ ನಾವು ಈಗ ಈ ದೇವಸ್ಥಾನದ ಹತ್ರ ಬಂದಿದ್ದೀವಿ ನಾವು. ಇಲ್ಲೇ ನಡ್ಕೊಂಡೇ ಬರ್ಬೋದು ದೇವಸ್ಥಾನದ ಹತ್ರನೇ. ಯಾರನ್ನಾರು ಕೇಳ್ಕೊಂಡು ಹೇಳಿದ್ರೆ ಈ ಕಡೆಯಿಂದ ಹೋಗ್ರಿ ಹೋಗ್ರಿ ಅಂತಾರೆ. ಸುಮ್ಮನೆ ಆಟೋದವರು ಎಲ್ಲ ತುಂಬಾ ಚಾರ್ಜಸ್ ತಗೋತಾರೆ. ನೋಡಿ, ಇಲ್ಲಿಂದ ಒಂದು ಸ್ವಲ್ಪ ಮುಂದಕ್ಕೆ ಅಲ್ಲಿ ಕೇಳ್ಕೊಂಡು ಹೋದರೆ, ಒಳಗಡೆ ಹೋದರೆ ಅದು ಮೃತ್ತಿಕೆ ಸಿಗುತ್ತದು. ಅದನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಾರೆ.
ಇದು ವೆಂಕಟೇಶ್ವರ ದೇವರ ಒಳಭಾಗ ಇದು. ದೇವಸ್ಥಾನದೊಳಗಡೆ ಸಣ್ಣದು ಚಿಕ್ಕದು ಮೂರ್ತಿ ಇದೆ ವೆಂಕಟೇಶ್ವರ ಸ್ವಾಮಿದು.
ಹ್ಞೂ ಹಾಂ ಹಾಂ ಇದು ನೋಡ್ರಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದು. ನೋಡಿ, ಇದು ದೇವಸ್ಥಾನದ ಒಳಗಡೆ ಬರ್ತಾ ಇದ್ದೀವಿ. ಮೇನ್ ಎಂಟ್ರೆನ್ಸ್ ಇದು. ಬೆಳಗ್ಗೆನೆ ಎಲ್ಲ ದರ್ಶನ ಪೂಜೆ ಎಲ್ಲ ನಾವು ಆ ಕಡೆ ಸೈಡಿಂದ ಬಂದಿದ್ವಿ. ಈಗ ಅಲ್ಲಿ ಮೃತ್ತಿಕೆ ತಗೊಂಡ್ಬಿಟ್ಟು ಈ ಕಡೆ ಫ್ರಂಟ್ ಕಡೆಯಿಂದ ಬಂದ್ವಿ ನಾವು.
ದೇವಸ್ಥಾನದ ಫ್ರಂಟ್ ಗೇಟ್ ಮುಂಭಾಗದಿಂದ ನೋಡಿ ದೇವಸ್ಥಾನ ಈ ಥರ ಕಾಣಿಸುತ್ತೆ. ಇವನು ಶಿವೇಗೌಡ ಅಂತೇಳಿ ನಮ್ಮ ಮಾವನ ಮಗನ ಮಗ ಇವರು. ಇವರು ಇನ್ಶೂರೆನ್ಸ್ ಏಜೆಂಟು.
ಇವತ್ತು ದೇವಸ್ಥಾನಕ್ಕೆ ನಾವು ನಮ್ಮ ಪಾಡಿಗೆ ನಾವು ಬರ್ತಾ ಇದ್ವಿ, ನಮ್ಮ ರಿಲೇಷನ್ ಹುಡುಗನೇ ಇವತ್ತು ಇದ್ದಕ್ಕಿದ್ದಂಗೆ ಇಲ್ಲಿ ಮಂತ್ರಾಲಯದಲ್ಲಿ ಸಿಕ್ಬಿಟ್ಟ. ಭಾರಿ ಖುಷಿ ಆಯ್ತು ನಮಗೆ. ನಮ್ಮ ಹುಡುಗ ಸಿಕ್ಕಿದಾನೆ ಇಲ್ಲಿ.
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಊರ್ನವ್ರು ಯಾರೇ ಆಗ್ಲಿ, ನಮ್ಮ ರಿಲೇಷನ್ ಆಗ್ಲಿ, ಅನ್ಎಕ್ಸ್ಪೆಕ್ಟೆಡ್ ಈ ತರ ಎಲ್ಲೋ ಬಂದಾಗ ಸಿಕ್ಕಿದಾಗ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ. ನಮಗೂ ಅಷ್ಟೇನೆ ಇವತ್ತು ತುಂಬಾ ಖುಷಿ ಆಗಿದೆ. ಈಗ ದೇವಸ್ಥಾನ ಇದು ಫ್ರಂಟು ಅಂತ ಅಂದ್ರೆ ನಮ್ಮ ಬಲಭಾಗದಲ್ಲಿ ಇದು ಪರಿಮಳ ಪ್ರಸಾದದ ಕೌಂಟ್ರ್ ಇದೆ ಇಲ್ಲಿ. ಆ ಕಡೆ ಮಂಚಾಲಮ್ಮನ ದರ್ಶನ ಮಾಡಿಕೊಂಡು ಆ ಕಡೆ ಎಡಗಡೆ ಸೈಡಲ್ಲಿ ಮತ್ತೆ ತೀರ್ಥ ಪ್ರಸಾದ ಎಲ್ಲ ತಗೊಂಡ್ಬಿಟ್ಟು ನಾವು ಈ ಕಡೆ ಬರಬೇಕಾಗುತ್ತೆ. ಇಲ್ಲಿ ಬಂದರೆ ಇಲ್ಲಿ ಪ್ರಸಾದಕ್ಕೆ ಇಲ್ಲಿ ಒಬ್ರಿಗೆ ಮೂರು ಪ್ರಸಾದ ಕೊಡ್ತಾರೆ, ಮೂರು ಪ್ಯಾಕೆಟ್ ಕೊಡ್ತಾರೆ. ಒಂದು ಪ್ಯಾಕೆಟ್ ಮೂವತ್ತು ರೂಪಾಯಿ ಇರುತ್ತೆ. ಚೇಂಜು ತಗೊಂಡೇ ಹೋಗಿರ್ಬೇಕು. ಒಬ್ರಿಗೆ ಒಟ್ಟಿನಲ್ಲಿ ಮೂರು ಪ್ಯಾಕೆಟ್ ಕೊಡ್ತಾರೆ. ರಶ್ ತುಂಬಾನೇ ರಶ್ ಇರುತ್ತೆ ಅಲ್ಲಿ. ಇಲ್ಲಿ ಕಾಣ ಕಾಣಿಸ್ತಾ ಇದೆಯಲ್ಲ ಇಷ್ಟೆಲ್ಲ ರಶ್ಶು, ಅಲ್ಲಿ ಒಳಗಡೆ ಎಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನೋಡಿಕೊಂಡು ಟೈಮ್ ಇದ್ರೆ ಮಾತ್ರನೇ ನಿಂತ್ಕೊಂಡು ತಗೊಂಡೋಗ್ಬೇಕು, ಅರ್ಜೆಂಟಲ್ಲಿದ್ರೆ ಇಲ್ಲಿ ಆಗೋದಿಲ್ಲ ಇದು. ಎಲ್ರಿ ನೋಡಿ, ಇದು ಪ್ರಸಾದದ ಕೌಂಟ್ರು ಎಷ್ಟು ರಶ್ ಇದೆ. ಫುಲ್ ಆ ಕಡೆ ಎಲ್ಲ ಆ ಕಡೆ ಎಂಡ್ವರೆಗೂ ಇರುತ್ತೆ. ಅಲ್ಲಿ ಸುಮಾರು ಒಂದು ಹತ್ತು ಲೈನು ಕ್ರಾಸ್ ಮಾಡ್ಕೊಂಡು ಹೋದ್ರೆ ಆ ಕಡೆ ಎಂಡಲ್ಲಿ ಲಾಸ್ಟಿಗೆ ಟಿಕೆ ಇದು ಪ್ರಸಾದ ಕೊಡ್ತಾರೆ.
ಇದು ಜಪದ ಮಣಿಸರಗಳನ್ನು ತಯಾರು ಮಾಡುವಂತಹ ಅಂಗಡಿ ಇದು. ಇಲ್ಲಿ ನೋಡಿ ಎಲ್ಲ ಕೆಲವರೆಲ್ಲ ಮಣಿಸರಗಳನ್ನು ಮಾಡಿಸ್ಕೊತಾ ಇದ್ದಾರೆ ಕೂತ್ಕೊಂಡು. ಪ್ರತಿನಿತ್ಯ ಸಂಜೆ ಆರೂವರೆಯಿಂದ ಏಳುವರೆವರೆಗೂ ರಾಘವೇಂದ್ರ ಸ್ವಾಮಿಗಳ ಪುತ್ಥಳಿಯನ್ನು ಬೆಳ್ಳಿ ರಥದಲ್ಲಿಟ್ಬಿಟ್ಟು ರಥೋತ್ಸವವನ್ನು ಮಾಡ್ತಾರೆ. ನಾವು ಕೂಡ ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಬರೋ ಹೊತ್ತಿಗೆ ಆಗಲೇ ಎರಡು ರೌಂಡು ಬಂದುಬಿಟ್ಟಿತ್ತು, ಆಗಲೇ ರಥೋತ್ಸವ ಆಗಿತ್ತು. ಸುಮಾರು ಒಂದು ಮೂರು ರೌಂಡ ಐದು ರೌಂಡ ರಥೋತ್ಸವವನ್ನು ದೇವಸ್ಥಾನ ಸುತ್ತ ಅಲ್ಲಿ ಮಾಡ್ತಾರೆ. ಅಲ್ಲೇ ದೇವಸ್ಥಾನದ ಒಳಗಡೆನೇ ರಥವನ್ನು ಗೇಟ್ ಹಾಕಿ ಬಾಗ್ಲು ಹಾಕಿ ಮುಚ್ಚಿರ್ತಾರೆ. ಅದನ್ನು ತೆಗೆದುಬಿಟ್ಟು ಸ್ವಾಮಿಯವರ ಪುತ್ಥಳಿಯನ್ನು ಇಟ್ಬಿಟ್ಟು ರಥೋತ್ಸವನ ಮಾಡ್ತಾರೆ. ಕೊನೆಯಲ್ಲಿ ಇವರು ಸುಬುಧೇಂದ್ರ ತೀರ್ಥ ಸ್ವಾಮೀಜಿಗಳು ಬಂದುಬಿಟ್ಟು ಅವರು ಕೂಡ ಮಹಾಮಂಗಳಾರತಿ ಮಾಡಿಬಿಟ್ಟು ಹೋಗ್ತಾರೆ. ಮಹಾಮಂಗಳಾರತಿ ಮಾಡಿದ್ದನ್ನು ಅಲ್ಲೇ ಪಕ್ಕದಲ್ಲಿ ಒಂದು ಡಬ್ಬದಲ್ಲಿ ಅದ್ರದ್ದು ಆರತಿದು ಬತ್ತಿ ಎಲ್ಲ ಹಾಕ್ತಾರೆ. ನಾವು ಕೂಡ ಅಲ್ಲೇ ಮಂಗಳಾರತಿನ ಕೂಡ ತಗೊಂಡ್ವಿ ನಾವು. ನೋಡಿ ಈಗ ರಥೋತ್ಸವ ಹೋಗ್ತಾ ಇದೆ. ಈಗ ರಥೋತ್ಸವ ಎಲ್ಲ ಆದಮೇಲೆ ಸಾಯಂಕಾಲದ ಹೊತ್ತು ಕೂಡ ಸ್ವಾಮೀಜಿಯವರು ಬಂದಿರತಕ್ಕಂಥ ಎಲ್ಲ ಭಕ್ತರಿಗೆ ಮಂತ್ರಾಕ್ಷತೆಯನ್ನು ಅಲ್ಲಿ ಒಳಗಡೆ ಕೊಡ್ತಾ ಇರ್ತಾರೆ. ಮತ್ತು ಮುದ್ರೆ ಸಾಯಂಕಾಲದ ಹೊತ್ತು ಹಾಕಲ್ವಂತೆ, ಬೆಳಗಿನ ಹೊತ್ತು ಮಾತ್ರ ಅಂತೆ ಹಾಕೋದು. ಒಟ್ಟು ಬೆಳಗ್ಗೆ ಒಂದು ಸಾರಿ, ಮತ್ತು ಸ್ವಾಮೀಜಿಯವ್ರ ಹತ್ರ ಮಂತ್ರಾಕ್ಷತೆ ತಗೊಂಡು ಬರೋದಕ್ಕೆ ಬಂದಾಗ ಒಂದು ಸಾರಿ, ಮತ್ತು ಈಗ ಸಾಯಂಕಾಲ ಒಂದು ಸಾರಿ, ಒಟ್ಟು ನಾನು ಒಂದಿನದಲ್ಲಿ ಮೂರು ಸಾರಿ ರಾಘವೇಂದ್ರ ಸ್ವಾಮಿ ಬೃಂದಾವನಕ್ಕೆ ದರ್ಶನ ಮಾಡಿಕೊಂಡು ಬಂದೆ ನಾನು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಡ್ತು. ರಾತ್ರಿ ಹೊತ್ತು ದೇವಸ್ಥಾನ ಹೊರಗಡೆ ಹೇಗೆ ಕಾಣಿಸುತ್ತೆ ಅಂತ ನೋಡಿ ನಾನು ತೋರಿಸಿದ್ದೀನಿ.
ದಾಲಿದು ನಾವು ನೋಡೋಣ ಅಂತ ಬಂದ್ವಿ, ಸಿಕ್ಕಾಪಟ್ಟೆ ರಶ್ ಇದೆ. ಸರಿ ಅಂತ ಸುಮ್ಮನೆ ವಾಪಸ್ ಹೋಗ್ತಾ ಇದೀವಿ. ಈಗ ನಮ್ಮದು ಮಂತ್ರಾಲಯದ ದರ್ಶನ ಎಲ್ಲ ಮುಗೀತು. ಈಗೆಲ್ಲ ರೂಮ್ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಎಲ್ಲ ರೆಡಿಯಾಗಿದ್ದೀವಿ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು ಇಲ್ಲಿ ರೂಮು ಎಲ್ಲ ನೋಡಿ.
ಈಗ ಏಳು ಕಾಲಿಗೇನ ಟ್ರೈನ್ ಬರುತ್ತೀಗ, ಜೈ ಭಾರತ್ ಟ್ರೈನ್. ಈಗ ಹಾಂ ವಂದೇ ಭಾರತ್. ಈಗ ಹೊರಡ್ತಾ ಇದ್ದೀವಿ ನೋಡ್ರಿ. ಲಾಸ್ಟ್ ಮಂತ್ರಾಲಯ ಬಿಡ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ಇದು ನಾವಿದ್ದಿದ್ದು ಹೋಟೆಲ್, ಇದು ಹೋಟೆಲ್ ಬಿಡ್ತಾ ಇದ್ದೀವಿ ಈಗ.
ನಿನ್ನೆ ಬೆಂಗಳೂರಿಂದ ಇಷ್ಟೊತ್ತಿಗೆ ನಾವು ಬಂದಿದ್ದು ಇದು ಹೋಟೆಲಿಗೆ. ಕರೆಕ್ಟಾಗಿ ಈಗ ನಾವು ಒಂದು ದಿವಸಕ್ಕೆ ವಾಪಸ್ಸು ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಹೊರ್ಗಡೆ ಈಗ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ಅದಕ್ಕೆ ಅವರು ಆಟೋದವರು ಮತ್ತು ಇವರು ಕಾರ್ನವರು ಡ್ರೈವರ್ ಡ್ರೈವರ್ಗಳು ನೋಡ್ರಿ ಜಗಳ ಮಾಡ್ತಿದ್ದಾರೆ, ಜಾಗ ಇಲ್ಲ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆನೆ ಮಂತ್ರಾಲಯಕ್ಕೆ ಬರೋರು ಬರ್ತಾ ಇದ್ದಾರೆ. ಮತ್ತು ಸಾಟರ್ಡೇನೂ ರಜಾ ಇದ್ದಿದ್ದರಿಂದ ನಿನ್ನೆನೂ ಬಂದಿರೋ ಅಂಥವ್ರು ಆಗಲೇ ಬೆಳಗ್ಗೆನೇ ರೆಡಿಯಾಗಿ ದೇವಸ ದೇವ್ರ ದರ್ಶನಕ್ಕೆ ಆಗಲೇ ಹೋಗ್ತಾ ಇದ್ದಾರೆ ಹೋಗೋ ಅಂಥವ್ರು. ನಾವು ಬೆಳಗ್ಗೆ ಆದರೆ ಒಂದು ಸರಿ ದರ್ಶನ ಮಾಡೋಣ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ, ಹೊರಡ್ತಾ ಇದ್ದೀವಿ ಅಷ್ಟೇ. ನಾವು ಅನ್ನದಾನದ್ದು ಟಿಕೆಟ್ ತೊಗೊಂಡಿದ್ರಿಂದ ದೇವ್ರ ದರ್ಶನ ಮಾತ್ರ ಯಾವುದೇ ತೊಂದರೆ ಇಲ್ದಲೇ ಬೇಗನೆ ಆಯಿತು. ಮೂರು ಸಾರಿ ನಾವು ದರ್ಶನ ಮಾಡ್ಕೊಂಬಂದ್ರೂ ನಮಗೇನು ಸಮಸ್ಯೆನೇ ಆಗಲಿಲ್ಲ. ಐದು ಹತ್ತು ನಿಮಿಷದೊಳಗಡೆನೇ ದೇವ್ರ ದರ್ಶನ ಮಾಡ್ಕೊಂಬರ್ತಿದ್ವಿ. ಬಟ್ ಊಟದ ಹತ್ರನೂ ತುಂಬಾ ರಶ್ ಇರುತ್ತೆ, ಪ್ರಸಾದ ತೊಗೊಳ್ಬೇಕಾದ್ರೂ ರಶ್ ಇರುತ್ತೆ. ಮತ್ತು ಸ್ವಾಮೀಜಿಯವ್ರ ಹತ್ರ ಮಂತ್ರಾಕ್ಷತೆ ತೊಗೊಳಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ರಶ್ಶೇ ಇರುತ್ತೆ. ಆಮೇಲೆ ನಾವು ಎಲ್ಲರನ್ನೂ ಕೇಳ್ಕೊಂಡು ತಿಳ್ಕೊಂಡೆ ಒಳ್ಳೆ ಹೋಟ್ಲು ಯಾವುದು ಅಂತ ಅಂದ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಹೋಗಿದ್ವಿ. ಅಲ್ಲಿ ತಿಂಡಿ ಇಡ್ಲಿ ದೋಸೆ ಚೆನ್ನಾಗಿದ್ರೂ ಕೂಡ ಚಟ್ನಿ ಅಂತೂ ಫುಲ್ ನೀರು ಥರ ಇರುತ್ತೆ. ಅದ್ರ ಜೊತೆಗೆ ಒಂದು ಸಾಂಬಾರು ಥರ ಏನೋ ಕೊಡ್ತಾರೆ, ಅದನ್ನು ತಿನ್ನೋಕ್ಕಾಗೋದಿಲ್ಲ, ಚೆನ್ನಾಗಿರೋದಿಲ್ಲ. ಮತ್ತು ಅದು ಬೆಳಗ್ಗೆ ತಿಂಡಿ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಊಟನ ಕಾರ್ ಡ್ರೈವರಿಗೆ ಕೇಳ್ಕೊಂಡೇ ಹೋಗಿದ್ವಿ. ಅಲ್ಲೂ ಕೂಡ ನಮಗೆ ಅದು ಏನೂ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಮಾತ್ರ ಕೆಟ್ಟದಾಗಿರುತ್ತೆ ಊಟ ತಿಂಡಿ ಮಾತ್ರ ಅಲ್ಲಿ.
ಮುಗೀತು ನಮ್ಮದು ಮಂತ್ರಾಲಯ ಟ್ರಿಪ್ ಎಲ್ಲ. ಈಗ ನೋಡ್ರಿ ರೈಲ್ವೆ ಸ್ಟೇಷನಿಗೆ ಬಂದಿದ್ದೀವಿ. ಈಗ ವಂದೇ ಮಾತರಂ ಟ್ರೈನ್ ಬರುತ್ತೆ. ಈಗ ಟ್ರೈನಿಗೀಗ ಹೋಗ್ತಾ ಇದ್ದೀವಿ. ಸ್ಟೇಷನ್ ನೋಡಿ ಚೆನ್ನಾಗಿದೆ ಇದು, ಚೆನ್ನಾಗಿ ಕಟ್ಟಿದ್ದಾರೆ.
ನೈಟು ಊಟ ಮಾಡಿದ್ದು ಹೋಟ್ಲೂ ಕೂಡ ಅದು ಕೂಡ ಚೆನ್ನಾಗಿರಲಿಲ್ಲ. ಚಪಾತಿ ಎಲ್ಲ ಬೆಂದೇ ಇರೋದಿಲ್ಲ, ಅನ್ನನೂ ಸರಿಗೆ ಬೆಂದಿರೋದಿಲ್ಲ. ಸಾರೇನೋ ಚೆನ್ನಾಗಿತ್ತು, ಬಟ್ ಅನ್ನ ಚಪಾತಿ ಚೆನ್ನಾಗಿರಲಿಲ್ಲ. ಹಾಗೆ ಈ ಇಡ್ಲಿ ಚೆನ್ನಾಗಿದ್ರೆ ಸಾರು ಚೆನ್ನಾಗಿರಲ್ಲ, ಚಟ್ನಿ ಚೆನ್ನಾಗಿರಲ್ಲ, ಈ ಥರ ಅಲ್ಲಿ ಪ್ರಾಬ್ಲಮ್ಮು. ಊಟಕ್ಕೆ ಮಾತ್ರ ಏನಾದರೂ ಭಾರಿ ಕಷ್ಟ ಇಲ್ಲಿ.
ಆರು ಹದಿನಾಲ್ಕಾಗಿದೆ ಟೈಮ್ ಈಗ.
ನಮಗಂತೂ ಹೊಟ್ಟೆ ಎಲ್ಲ ಒಂಥರ ಆಗ್ತಿದೆ ಅದೆಲ್ಲ ತಿಂದ್ಬಿಟ್ಟು ನಮಗೆ.
ಈಗ ಏಳು ಕಾಲಿಗೆ ವಂದೇ ಭಾರತ್ ಟ್ರೈನ್ ಬರ್ತಾ ಇದೆ. ಈಗ ಸಾವಿರದ ಇನ್ನೂರು ರೂಪಾಯಿ ಅದು ಟ್ರೈನ್ ಚಾರ್ಜು. ಮತ್ತು ಎರಡು ಗಂಟೆಗೆಲ್ಲ, ಒಂದೂವರೆಗೆಲ್ಲ ಬೆಂಗಳೂರ್ದು ರೀಚ್ ಆಗುತ್ತೆ ಅದು. ಇದನ್ನು ಅಷ್ಟೇ ನಾವು ಒಂದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ.
ನೋಡಿ, ವಂದೇ ಭಾರತ್ ಟ್ರೈನ್ ಬರ್ತಾ ಇದೆ. ನಾನು ಫಸ್ಟ್ ಟೈಮು ಈ ಟ್ರೈನಲ್ಲಿ ಹೋಗ್ತಾ ಇರೋದು. ಹಾಂ, ಈಗ ಬೆಂಗಳೂರಿಗೆ ಹೋಗ್ತಾ ಇದೀವಿ ವಂದೇ ಭಾರತ್ ಟ್ರೈನಲ್ಲಿ ಮಂತ್ರಾಲಯದಿಂದ. ಮೊದಲೇ ಬುಕ್ ಮಾಡ್ಕೊಂಡಿದ್ವಿ. ಚಿಕ್ಕಮ್ಮ ಎಲ್ಲ ಬರ್ರಿ ನೋಡ, ಈ ಕಡೆ ನೋಡ್ರ ರಾಮ. ನಮ್ದು ಸೀಟ್ ಹುಡುಕ್ತಾ ಇದೀವಿ ಯಾವುದು ಅಂತ. ನೋಡಿ, ಇದೆ ನಮ್ದು. ಎಷ್ಟು? Sixty three sixty four number. ಈ ಸೀಟು ನಮ್ದು, ಅಥವಾ ಆ ಕಡೆ ಇದು ಎರಡನ್ನು ನಮ್ದು.
ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಎಷ್ಟು ಚೆನ್ನಾಗಿ ಗ್ಲಾಸು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕ್ಲಾರಿಟಿ ಸೂಪರ್.
ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಮತ್ತು ಈ ವಂದೇ ಭಾರತ್ ಟ್ರೈನಲ್ಲಿ ನಾವು ಬೆಂಗಳೂರುವರೆಗೂ ಯಾವ ರೀತಿ ಹೋದ್ವಿ, ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.
ಗದ್ದೆ ನೋಡ್ರಿ ಯಾವ ಥರ ಇದೆ. ಸೀನರಿ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದ್ರೊಳಗಡೆ.
ಎಲ್ರಿಗೂ thank you.